ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ಚಾಣಕ್ಯ ಕಣಜ ಅನ್ನೋ ಬುಕ್ನ ವಿಡಿಯೋ ಮಾಡ್ರಿ ಅಂತ ಎಲ್ಲರೂ ಕೂಡ ಕೇಳ್ಕೊತಾ ಇದ್ರಿ. ಸೊ ಆ ಬುಕ್ಕನ್ನೇ ಇವತ್ತಿನ ವಿಡಿಯೋದಲ್ಲಿ ಕವರ್ ಮಾಡಿದ್ದೀವಿ. ಸೊ ಎಷ್ಟು ಪೇಜ್ ಇದೆ, ಏನು ಅತ್ತೆ ಎತ್ತ ಅಂತ ಕೇಳ್ತಿದ್ದೀರಿ. ನೀವೇ ನೋಡ್ಬೋದು, ಬುಕ್ ಸೈಜ್ ತುಂಬ ದೊಡ್ಡದಿದೆ. ಸೊ ಎಲ್ಲದನ್ನು ಕೂಡ ಕವರ್ ಮಾಡಿದ್ದಾರೆ. ಬುಕ್ ಚಾಣಕ್ಯ ಕಣಜ ಅಂತ ಹೆಸರಿಗೆ ತಕ್ಕಂಗೆ ಆ ಬುಕ್ಕು ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ನ್ಯೂ ಎಡಿಷನು. ಇದು IAS, KAS, Group C ಎಲ್ಲ ಎಕ್ಸಾಮ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ. Like PDO, GPSTR, okay, ಎಲ್ಲ ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗ್ತಕ್ಕಂತಹ ಬುಕ್. ಹಾಯ್ ಫ್ರೆಂಡ್ಸ್, ನೋಡಿ, ಪರಿವಿಡಿನೇ ಒಂದು 8 or 9 pages ಇದೆ ಅಂತಲೇ ಹೇಳ್ಬೋದು. Not only GK, GK ಅಷ್ಟೇ ಕವರ್ ಆಗಿಲ್ಲ, ಹಿಸ್ಟ್ರಿ, ಸಂವಿಧಾನ, ಓಕೆ, ಏನು ಪಂಚಾಯತ್ ರಾಜ್ಯ ಗ್ರಾಮೀಣಾಭಿವೃದ್ಧಿಗೆ ಕಾಲ್ ಮಾಡಿದ್ರು ಅದು ಕಂಟೆಂಟು, PDO ಎಲ್ಲ ಕೂಡ ಕವರ್ ಆಗಿದೆ. ಸೊ ಇದು ಪರಿವಿಡಿ, ಇದು ಕರ್ನಾಟಕ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿರ್ತಕ್ಕಂತಹ ಪರಿವಿಡಿ ಅಂತಲೇ ಹೇಳ್ಬೋದು. ಓಕೆನಾ? ಚೆನ್ನಾಗಿದೆ ಬುಕ್ಕು, ಬೈ ಮಾಡಿ. ಸೊ ಯೋಚನೆ ಮಾಡಬೇಡಿ, ಯಾವುದೇ ರೀತಿ ಯೋಚನೆ ಮಾಡಬೇಡಿ, ಯಾಕೆಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಕರ್ನಾಟಕದ ವಿಶೇಷತೆ ಕೊಟ್ಟಿದ್ದಾರೆ, ಜಿಲ್ಲಾವಾರು ಮಾಹಿತಿ, ಕರ್ನಾಟಕ ರಾಜಮನೆತನಗಳು, ರಾಜಧಾನಿಗಳು, ಪ್ರಮುಖ ರೈತ ಚಳುವಳಿಗಳು, ಕರ್ನಾಟಕದ ಪ್ರಮುಖ ಕೋಟೆಗಳನ್ನ ಕೊಟ್ಟಿದ್ದಾರೆ. ಓಕೆ, ವಿಮರ್ಶಾ ಕೃತಿಗಳನ್ನ ಕೊಟ್ಟಿದ್ದಾರೆ, ಪ್ರಬಂಧ ಕೃತಿ, ಓಕೆ, ಆಹಾರ ಪಾರ್ಕ್ಗಳು, ನದಿ ಯೋಜನೆಗಳು, ಪತ್ರಿಕೆಗಳು, ಕರ್ನಾಟಕದ ಪ್ರಥಮಗಳು, ಕರ್ನಾಟಕದ ಪೊಲೀಸ್ ಮತ್ತು ತರಬೇತಿ ಕೇಂದ್ರಗಳು, ವಿಧಾನಸಭೆಯ ಸ್ಪೀಕರು, ಅಧ್ಯಕ್ಷರು, ಓಕೆ, ತುಂಬಾ ಕಂಟೆಂಟ್ ಇದೆ ಅಂತಲೇ ಹೇಳ್ಬೋದು. ಸೊ ನಾನು ಕೆಲವೊಂದನ್ನು ಮಾತ್ರ, ಕೆಲವೊಂದು ಪರಿವಿಡಿನ ಮಾತ್ರ ಇಲ್ಲಿ ಕವರ್ ಮಾಡಿದ್ದೀನಿ. ಕರ್ನಾಟಕದ ಇತಿಹಾಸ ಕೊಟ್ಟಿದ್ದಾರೆ. ಕೇಳ್ತಿದ್ರು ಕೆಲವೊಬ್ರು GK ಅಷ್ಟೇ ಮ್ಯಾಮ್ ಅಂತ. Not only GK, ಕರ್ನಾಟಕದ ಇತಿಹಾಸನೂ ಕೂಡ ಕೊಟ್ಟಿದ್ದಾರೆ. ಕರ್ನಾಟಕದ ಆರ್ಥಿಕ ಸಮೀಕ್ಷೆ, ಕರ್ನಾಟಕದ ಭೂಗೋಳ, ಓಕೆ, ಇದೆಲ್ಲದನ್ನು ಕೂಡ ಕವರ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಓಕೆನಾ? ಇನ್ನು ಭಾರತದ ಆರ್ಥಿಕತೆ, ಮಧ್ಯಯುಗೀನ ಭಾರತ ಇತಿಹಾಸ, ಆಧುನಿಕ ಭಾರತ ಇತಿಹಾಸ, ಭಾರತದ ಇತಿಹಾಸ, ಸೊ ಎಲ್ಲ ಕೂಡ ಕವರ್ ಮಾಡಿದ್ದಾರೆ. ಓಕೆನಾ? ನೀವೇ ನೋಡ್ಬೋದು, ಹಣಕಾಸಿನ ಕೊರತೆಗಳು, ಭಾರತದ ಆರ್ಥಿಕತೆಯಲ್ಲಿ ಹಣಕಾಸಿನ ಕೊರತೆಗಳು, ಸಾರ್ವಜನಿಕ ಸಾಲ, ಪ್ರತಿಯೊಂದು ಕೂಡ. ಇನ್ನು ಭಾರತದ ಸಂವಿಧಾನ, ಭಾರತದ ಸಂವಿಧಾನನೂ ಕೂಡ ಕೊಟ್ಟಿದ್ದಾರೆ. ಇನ್ನು ಭಾರತದ ಭೂಗೋಳ, ಓಕೆ, ಭಾರತದ ಸಂವಿಧಾನ, ಭಾರತದ ಭೂಗೋಳ ಪ್ರತಿಯೊಂದು ಕೂಡ ಕವರ್ ಮಾಡಿದ್ದಾರೆ. ನೀವು GK ಅಂದ ತಕ್ಷಣ ಓಕೆ GK ಬುಕ್ಕಿಗೆ ಎಷ್ಟಕ್ಕೊಂದು ಅಮೌಂಟ್ ಕೊಡಬೇಕು ಅಂತ ಯೋಚನೆ ಮಾಡಬೇಡಿ. ಸೊ ಪ್ರತಿಯೊಂದು ಕೂಡ ಕವರ್ ಆಗಿದೆ. ಸೊ ಭಾರತದ ಭೂಗೋಳ, ನೆಕ್ಸ್ಟು ಖಂಡಗಳು, ಪ್ರಾಕೃತಿಕ ಭೂಗೋಳ, ಆಮೇಲೆ ಜಾಗತಿಕ ಸಾಮಾನ್ಯ ಜ್ಞಾನ, ನೆಕ್ಸ್ಟು ಸಾಮಾನ್ಯ ವಿಜ್ಞಾನ ಕೊಟ್ಟಿದ್ದಾರೆ, ಭೌತಶಾಸ್ತ್ರ ಕೊಟ್ಟಿದ್ದಾರೆ, ಲೈಕ್ ಆಮೇಲೆ ರಸಾಯನಶಾಸ್ತ್ರ, ವಿಜ್ಞಾನ ಮತ್ತು ತಂತ್ರಜ್ಞಾನ. ನಾನು ಇಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ. ಪರಿಸರ, ಪ್ರಶಸ್ತಿಗಳು, ರಕ್ಷಣೆ ಮತ್ತು ಪ್ರಶಸ್ತಿಗಳು, ಓಕೆ, ಇದಿಷ್ಟು ಕ್ರೀಡೆಗಳು, ಓಕೆ, ಕ್ವಿಜ್ಗಳು, ಓಕೆ, ಕಂಪ್ಯೂಟರ್ ಜ್ಞಾನ ಪ್ರತಿಯೊಂದು ಕೂಡ ಈ ಬುಕ್ಕಲ್ಲಿ ಅವೈಲಬಲ್ ಇದೆ. ಈ ಬುಕ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ.
ಪುಸ್ತಕ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಅದೇ ರೀತಿ ಬೇರೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇದೆ. ಸೊ ಬುಕ್ಸ್ ಬೇಕು ಅಂದರೆ ಈ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಮಿಸ್ ಮಾಡಬೇಡಿ.